ನನ್ನ ಹೆಸರು ಬಂದು ಸುಬ್ರಹ್ಮಣ್ಯ ಅಂತ ಹೇಳ್ಬಿಟ್ಟು. ನನಗೆ ಇವಾಗ ನೈಂಟಿ ಫೈವ್ ಇಯರ್ಸ್ ನಡೀತಾ ಇದೆ. ಮುಂಚೆ ಎಲ್ಲ ನಾನು ಸ್ವಲ್ಪ ಗ್ಯಾಸ್ ಪ್ರಾಬ್ಲಮ್ಮು, ಎದೆ ಉರಿ, ಹೊಟ್ಟೆ ನೋವು, ಆಪಟೇಷನ್ ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಆಮೇಲೆ ನಾನು ಇವಾಗ ನೋಡಿ ಇದು ಎ ಡಿ ಪಿ ತೊಗೊಳ್ತಾ ಇದ್ದೇನೆ. ಎ ಡಿ ಪಿ ತೊಗೊಂಡ್ಮೇಲೆ ನನಗೆ ಎಷ್ಟೋ ಬೆಟ್ರಾಗಿದೆ. ಇವಾಗ I am not feeling anything. ಒಳ್ಳೆ ಹಸಿವಾಗುತ್ತೆ, ಒಳ್ಳೆ ಊಟ ಮಾಡ್ತೀನಿ, ಒಳ್ಳೆ ನಿದ್ದೆ ಬರುತ್ತೆ, ಹೊಟ್ಟೆ ನೋವು, ಗ್ಯಾಸ್ ಪ್ರಾಬ್ಲಮ್ ಆ ಥರ ಏನೂ ಇಲ್ಲ. I am really I must thank for A D P.
ಆ, ನಮಸ್ತೆ ಎಲ್ಲರಿಗೂ. ವಿ ಐ ಸಿ ಅಂತ ಲೈಫ್ ವಿತ್ ಹರ್ಬ್ಸ್ ಅವರು ಹೊಸ ಪ್ರಾಡಕ್ಟ್ ಲಾಂಚ್ ಮಾಡ್ತಾ ಇದ್ದಾರೆ, ಎ ಡಿ ಪಿ ಅಂತ. ಎ ಡಿ ಪಿ ಅಂದರೆ ಅಡ್ವಾನ್ಸ್ ಡೈಜೆಸ್ಟಿವ್ ಪೌಡರ್. ಇದು ನ್ಯಾಚುರಲ್ ಫುಡ್ ಸಪ್ಲಿಮೆಂಟ್ ಆಗಿದೆ ಮತ್ತು ಇದು ಝೀರೋ ಸೈಡ್ ಎಫೆಕ್ಟ್. ಇದು ಬೇಸಿಕಲಿ ಏನಕ್ಕೆ ಯೂಸ್ ಆಗ್ತದೆ ಅಂದರೆ very good product for stomach related issues. ಎಲ್ಲ ಥರ ಸ್ಟಮಕ್ನ ಸಮಸ್ಯೆಗಳಿಗೆ ಒಳ್ಳೆ ಪರಿಹಾರ ಇದೆ ಇದರಲ್ಲಿ. ಗ್ಯಾಸ್ಟ್ರೈಟಿಸ್ ಆಗಿರ್ಬೋದು, ಅಸಿಡಿಟಿ ಆಗಿರ್ಬೋದು, ಮತ್ತು ಎಲ್ಲ ಫ್ಯಾಟಿ ಲಿವರ್ ಮೇಲೆ ತುಂಬ ಹೆಲ್ಪ್ ಆಗಿದೆ, ಕಾನ್ಸ್ಟಿಪೇಷನ್, ಮಲಬದ್ಧತೆ ಮೇಲೆ ತುಂಬ ಹೆಲ್ಪ್ ಆಗಿದೆ, ಮತ್ತು ಕೊಲೆಸ್ಟ್ರಾಲ್ಗೂ ತುಂಬ ಚೆನ್ನಾಗಿ ಸಪೋರ್ಟ್ ಆಗಿದೆ. ಸೊ ಮತ್ತು ಇನ್ನೊಂದು ಏನಂದರೆ ಫ್ಯಾಟ್ ಲಾಸ್ ಆಗ್ತಾ ಇದೆ ಇದರಲ್ಲಿ. Without exercise you can lose your fat. So let's congrats for the V I C team. Let's is get in success. Thank you very much.
ನಿಮಗಾಗಿ ಬೆಂಗಳೂರಿನಲ್ಲಿ ಲಭ್ಯ. ಒಮ್ಮೆ ಭೇಟಿ ಕೊಡಿ. Outer Ring Road, B S K ಮೂರನೇ ಹಂತ, ಹೊಸಕೆರೆಹಳ್ಳಿ ಕ್ರಾಸ್, ಬೆಂಗಳೂರು.